ನಮಸ್ಕಾರ ಬಂಧುಗಳೇ, ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತಿದ್ದ ಹಾಗೆ ಹಳೆಯ ಮಾಜಿ ಸ್ಪರ್ಧಿಯಾದ Sameer ಆಚಾರ್ಯ ಹಾಗೂ ಅವರ ಪತ್ನಿ ಶ್ರಾವಣಿ ಆಚಾರ್ಯ ಇವರಿಬ್ಬರ ನಡುವೆ ಒಂದಿಷ್ಟು ಗಲಾಟೆ ನಡೆದಿದೆ. ಕಿರುತೆರೆ ಹಾಗೂ ಈ ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಬಹು ಅನ್ಯೋನ್ಯವಾಗಿದ್ದರು ಅಂತೆ ನೋಡುಗರಿಗೆ ಇಬ್ಬರು ಕಾಣುತ್ತಿದ್ದರು. ಪತ್ನಿ ಶ್ರಾವಣಿ Sameer ಆಚಾರ್ಯ ಮೇಲೆ Sameer ಆಚಾರ್ಯ ತಂದೆ ತಾಯಿ ಜೊತೆಗೂಡಿ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬರುತ್ತಿದೆ. ಇಷ್ಟಕ್ಕೂ ಈ ಆರೋಪ ಮಾಡಿರೋದು ಶ್ರಾವಣಿ Sameer. ಶ್ರಾವಣಿ ಆಚಾರ್ಯ ಮನೆಯಲ್ಲಿ ಎಂದಿನಂತೆ ಕೆಲಸ ಮಾಡುತ್ತಿದ್ದಾಗ ಅವರ ಮಗಳು ಜೋರಾಗಿ ಅಳುತ್ತಿದ್ದರು. ಇದರಿಂದಾಗಿ ಶ್ರಾವಣಿ Sameer ಆಚಾರ್ಯ ಮಗಳಿಗೆ ಜೋರಾಗಿ ಗದರಿದ್ದರು. ಇದನ್ನು ಕಂಡ Sameer ಆಚಾರ್ಯ ತಂದೆ ಶ್ರಾವಣಿ ಮೇಲೆ ಗದರಿದ್ದಾರೆ. ಇದೇ ವಿಚಾರಕ್ಕೆ ಮಾತು ಮಾತು ಬೆಳೆದು ಜಗಳ ಪ್ರಾರಂಭವಾಯಿತು ಹಾಗೂ ಜಗಳ ಮತ್ತಷ್ಟು ಉತ್ಕೃಷ್ಟಕ್ಕೆ ಹೋಯಿತು. ಶ್ರಾವಣಿ ಮೊಬೈಲ್ ಫೋನ್ ತೆಗೆದುಕೊಂಡು ಇನ್ಸ್ಟಾಗ್ರಾಮ್ ದಲ್ಲಿ ಲೈವ್ ಹೋದರು. ಕೋಪಗೊಂಡ Sameer ಮೊಬೈಲ್ ಒಡೆದು ಹಾಕಿದರು ಹಾಗೂ ಕೈ ಮುಖಕ್ಕೆ ಗಾಯಗಳಾಗಿವೆ. ಸದ್ಯ ತಮ್ಮ ಮೇಲಿನ ಹಲ್ಲೆ ಕಂಡು ಮಹಿಳಾ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಮತ್ತು ಈ ಗಲಾಟೆಯಲ್ಲಿ Sameer ಆಚಾರ್ಯ ತಂದೆಗೆ ಗಾಯಗಳಾಗಿವೆ ಎಂದು ಹೇಳಲಾಗಿದೆ ಹಾಗೂ ಡೈವೋರ್ಸ್ ಹೋಗುವುದರ ಬಗ್ಗೆ ಹೇಳಿದ್ದಾರೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಶ್ರಾವಣಿಗೆ ಬುದ್ಧಿ ಹೇಳಿ ಕಳಿಸಿದ್ದಾರೆ. ಮುಂದೆ ಏನಾಗುತ್ತದೆ ಕಾದು ನೋಡೋಣ.